ಸ್ನೇಹಿತರೆ, ಇವತ್ತು ನಾನು ಮಂಡ್ಯ ಚಿಕನ್ ಬಿರಿಯಾನಿ ಸೆಂಟರ್ಗೆ ಬಂದಿದ್ದೀನಿ. ಆಕ್ಚುಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಎಗ್ ರೈಸ್. ಎಗ್ ರೈಸ್ ಕಾಮನ್ ಕೂಡ ಇದೆ 130 ರೂಪಾಯಿಗೆ. ಆಕ್ಚುಲಿ ಎಗ್ ರೈಸ್ ಜೊತೆಗೆ ನಿಮ್ಗೆ ಕಬಾಬು ಕೊಡ್ತಾರೆ, ಜೊತೆಗೆ ಕೂಲ್ ಡ್ರಿಂಕ್ಸು, ಜೊತೆಗೆ ಐಸ್ ಕ್ರೀಮು, ಬರೀ 130 ರೂಪಾಯಿಗೆ ಗುರು. ಹಾಗೆ 150 ರೂಪಾಯಿಗೆ ಚಿಕನ್ ಬಿರಿಯಾನಿ ಕೊಡ್ತಾರೆ, ಜೊತೆಗೆ ಕಬಾಬು, ಜೊತೆಗೆ ಕೂಲ್ ಡ್ರಿಂಕ್ಸು, ಜೊತೆಗೆ ಐಸ್ ಕ್ರೀಮು, ಇದೆಲ್ಲವೂ ಕೊಡ್ತಾರೆ. ಈ ಒಂದು ಕಾಂಬೋಗಳು ಬರೀ 150 ರೂಪಾಯಿ ಗುರು. ಬೇರೆ ಕಡೆನೇ ಬೇಜಾನ್ ರೇಟ್ ಇರುತ್ತೆ. ಆಕ್ಚುಲಿ ಈ ಓನರ್ ಅನ್ನು ಕೂಡ ಮಾತಾಡಿಸಿ ನೋಡೋಣ, ಯಾಕೆ ಈ ಲೆವೆಲ್ಗೆ ಕಡಿಮೆ ರೇಟ್ಗೆ ಕೊಡ್ತಾ ಇದ್ದಾರೆ ಅಂತ. ಹಾಗೆ ಟೇಸ್ಟ್ ಹೇಗಿದೆ ಅನ್ನೋದನ್ನು ಕೂಡ ತಿಂದು ನೋಡ್ಬಿಡೋಣ. ಬನ್ನಿ, ಬೇಗ ಬೇಗ ಬನ್ನಿ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಶಂಕರ್ ಅಂತ ಸರ್.
ತಾವು ಯಾವ ಊರವರು ಸರ್?
ಮಂಡ್ಯದವರು.
ಸರ್, ತಮ್ಮ ಹೋಟ್ಲ್ ಹೆಸರು ಏನಂತ ಸರ್ ಇದು?
mandya biriyani center ಅಂತ ಸರ್.
mandya biriyani center ಅಂತ ಹೇಳಿ.
ಹೌದು.
ಮಂಡ್ಯದವರು Bengaluru ಲ್ಲಿ ಮಂಡ್ಯವನ್ನೇ ತಂದಿರಿಸ್ಬಿಟ್ಟಿದ್ದೀರಿ. ಇದು ಎಷ್ಟು ವರ್ಷ ಆಯ್ತು ಸರ್ ಪ್ರಾರಂಭ ಆಗಿ?
3 ವರ್ಷ ಆಯಿತು ಸರ್.
ಮುಂಚಿತವಾಗಿ
ಕೈ ಗಾಡೀಲಿ ಮಾಡ್ತಿದ್ದೆ ಸರ್, ಫಸ್ಟ್ ಗಾಡೀಲಿ ಮಾಡ್ತಿದ್ದೆ.
ಮೊದಲು ಕೈಗಾಡಿಲಿ ಮಾಡ್ತಿದ್ರಾ?
ಹೌದು.
ಅಲ್ಲಿಂದ ಯಾಕೆ ಇಲ್ಲಿ ಟ್ರಾನ್ಸ್ಫರ್ ಆಯಿತು?
ಸರ್. ಅಲ್ಲೇನಂದ್ರೆ ಜಾಗ ಇರಲಿಲ್ಲ, ಕಸ್ಟಮರು ಹಂಗೆ ಬಂದು ನೀವೇನು ಹೋಟ್ಲು ಮಾಡಬಾರ್ದು ಅಂತ ಹೇಳಿದ್ರು.
ಯಾಕೆ ಅಲ್ಲಿ ಏನು ಸಮಸ್ಯೆ ಆಗ್ತಾ ಇತ್ತು?
ಸರ್, ಕುತ್ಕೊಳ್ಳೋಕ್ಕೆಲ್ಲ ಹಿಂಸೆ ಆಯ್ತಿತ್ತು ಸರ್ ಕಸ್ಟಮರ್ಗೆಲ್ಲ.
ಹಾಂ
ಬಿಸಿಲು ಮಳೆ ಬಂದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು.
ಹಾಂ ಹಾಂ
ಅದರಿಂದ ಹೋಟ್ಲು ಏನಕ್ಕೆ ಮಾಡಬಾರ್ದು ಅಂದಾಗ ಸರ್.
ಅಂದರೆ ಈ ಕಸ್ಟಮರೇ ರೆಫರ್ ಮಾಡಿದ್ದು ಹೋಟೆಲ್ ಮಾಡಿ ಅಂತ ಹೇಳಿ.
ಹೌದು ಸರ್, ಕಸ್ಟಮರ್.
ಈಗ ಇಲ್ಲಿ ಏನೇನು ಐಟಮ್ ಸಿಗ್ತಾ ಇರುತ್ತೆ ಸರ್ ನಿಮ್ಮ ಹತ್ರ?
ಸರ್, ಇಲ್ಲಿ ಸ್ಟಾರ್ಟಿಂಗ್ ಬಂದು ಬಿರಿಯಾನಿ ಫೇಮಸ್ ಇದೆ ನಮ್ಮಲ್ಲಿ.
ಬಿರಿಯಾನಿ ಸಿಗುತ್ತೆ, ಆಮೇಲೆ ಬಿರಿಯಾನಿ ಸಿಗುತ್ತೆ, ಆಮೇಲೆ ಇನ್ನೇನು ಸಿಗುತ್ತೆ?
ಹೌದು ಸರ್. ಎಗ್ ರೈಸ್ ಇದೆ, ಚಿಲ್ಲಿ ಚಿಕನ್ ಇದೆ, ಕಾಂಬೋ ಆಫರ್ ಇದೆ, ಬಿರಿಯಾನಿ ಇದೆ.
ಎಗ್ ರೈಸು. ಏನು ಕಾಂಬೋ ಆಫರ್ಗಳಿದೆ ಸರ್? ಬಿರಿಯಾನಿಲಿ ಏನು ಕಾಂಬೋ ಆಫರ್ ಇದೆ ಸರ್?
ಒಂದು ಬಿರಿಯಾನಿ ತಗೊಂಡ್ರೆ
ಒಂದು ಬಿರಿಯಾನಿ ಜೊತೆ ಏನೇನು ಕಬಾಬ್ ಬರುತ್ತೆ?
ಐಸ್ ಕ್ರೀಮ್ ಸಿಗುತ್ತೆ, ಮೊಟ್ಟೆ ಸಿಗುತ್ತೆ, ಹಾಫ್ ಕಬಾಬ್ ಸಿಗುತ್ತೆ, 250 ಮಿಲಿ ಕೂಲ್ ಡ್ರಿಂಕ್ಸ್ ಸಿಗುತ್ತೆ ಸರ್.
ಐಸ್ ಕ್ರೀಮು, ಮೊಟ್ಟೆ, ಕಬಾಬು, ಕಬಾಬು, ಮೊಟ್ಟೆ, ಜ್ಯೂಸು ಮತ್ತು ಐಸ್ ಕ್ರೀಮಾ ಬಿರಿಯಾನಿ ಜೊತೆಗೆ.
ಐಸ್ ಕ್ರೀಮ್ ಸಿಗುತ್ತೆ ಸರ್.
ಇದು ಕಾಂಬೋ ಆಫರು.
ಹೌದು, ಬಿರಿಯಾನಿ ಜೊತೆ ಕಾಂಬೋ ಆಫರು 150 ಸರ್.
ಇದು ಎಷ್ಟು ರೂಪಾಯಿ ಸರ್ ಇದು? 150 ರೂಪಾಯಿಗೆ ಬಿರಿಯಾನಿ, ಮೊಟ್ಟೆ, ಕಬಾಬು, ಐಸ್ ಕ್ರೀಮು, ಜ್ಯೂಸು ಇವೆಲ್ಲ ಕೊಡ್ತಾ ಇದ್ದೀರಾ.
ಹೌದು ಸರ್, ಕೊಡ್ತೀನಿ.
ಅಂದರೆ ಒಂದು ಬೀಗ್ರೂಟ ಥರ ತಿಂದ್ಬಿಟ್ಟು ಖುಷಿಯಾಗಿ ಹೋಗೋದು.
ಹೌದು ಸರ್.
ಇದು ಎಗ್ ರೈಸ್ ಆಫರ್ಲಿ ಏನೇನಿದೆ ಸರ್?
ಸರ್, ಎಗ್ ರೈಸಲ್ಲಿ ಒಂದು ಎಗ್ ರೈಸ್ ಇರುತ್ತೆ, ಕಬಾಬ್ ಇರುತ್ತೆ, ಒಂದು ಮೊಟ್ಟೆ ಇರುತ್ತೆ, 250 ಮಿಲಿ ಕೂಲ್ ಡ್ರಿಂಕ್ಸ್ ಇರುತ್ತೆ ಸರ್.
ಹಾಂ, ಕಬಾಬ್. ಹಾಂ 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 ಇದು ಎಗ್ ರೈಸ್ ಆಫರ್. ಇದು ಎಷ್ಟು ರೂಪಾಯಿ ಇರುತ್ತೆ ಸರ್ ಇದು?
ಹೌದು, egg rice 130 rupees sir.
ಒಂದು
ಸ್ನೇಹಿತರೆ, ಇವತ್ತು ನಾವು ಮಂಡ್ಯ ಬಿರಿಯಾನಿ ಸೆಂಟರ್ಗೆ ಬಂದಿದ್ದೀವಿ. ಆಕ್ಚುಲಿ 150 ರೂಪಾಯಿಗೆ ಇಲ್ಲಿ ಚಿಕನ್ ಕಾಂಬೋ ಅಂದ್ಬಿಟ್ಟು ಕೊಡ್ತಾರೆ. 150 ರೂಪಾಯಿಗೆ ಗುರು. ಆಕ್ಚುಲಿ 4 ಐಟಮ್ಸ್ ಎಕ್ಸ್ಟ್ರಾ ಕೊಡ್ತಾರೆ. ಏನೇನು ಅಂತ ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ, ಒಂದ್ಸರಿ ನೋಡ್ಕೊಬಿಡಿ. ಚಿಕನ್ ಬಿರಿಯಾನಿ ಇದು ಬೋಲ್ ತುಂಬಾ ಇರುತ್ತೆ, ವಿತ್ತು ಒಂದು ಎಗ್ ಕೊಡ್ತಾರೆ, ಜೊತೆಗೆ ಒಂದು ಐಸ್ ಕ್ರೀಮ್ ಕೊಡ್ತಾರೆ ಗುರು, ಆಮೇಲೆ ಕಬಾಬ್ ಕೊಡ್ತಾರೆ, ಜೊತೆಗೆ ಒಂದು ಕೂಲ್ ಡ್ರಿಂಕ್ಸ್ ಕೊಡ್ತಾರೆ, ಸೇರ್ವಾ ಎಲ್ಲ ಕೊಡ್ತಾರೆ. ಇಷ್ಟೆಲ್ಲ ಬರೀ 150 ರೂಪಾಯಿ ಗುರು. ಎಲ್ಲಿ ಕೊಡ್ತಾರೆ ಗುರು ಇದು? Bengaluru ಲ್ಲಿ ಎಲ್ಲೂ ಕೊಡಲ್ಲ ಗುರು. ಈ ಲೆವೆಲ್ಗೆ ಕೊಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಜನ ಇದನ್ನ ನೋಡ್ಕೊಂಡು ಬರಬೇಕು, ತಿಂತಾ ಇರಬೇಕು. ಆಕ್ಚುಲಿ ಟೇಸ್ಟ್ ಹೇಗಿದೆ ಬನ್ನಿ ನೋಡ್ಬಿಡೋಣ. ಬಿರಿಯಾನಿ ಗುರು ನೆಕ್ಸ್ಟ್ ಲೆವೆಲ್ ಗುರು ಟೇಸ್ಟು. ಕಬಾಬ್ ಒಂದು ಪೀಸ್ ಟೇಸ್ಟ್ ತೋರಿಸ್ತೀನಿ ನಿಮಗೆ.
ಹಾಕಿದ ತಕ್ಷಣನೇ ನಿಜವಾಗ್ಲೂ ಸಖತ್ತಾಗಿದೆ ಟೇಸ್ಟ್ ಗುರು, ಚೆನ್ನಾಗಿದೆ. ನೋಡಿದ್ರಲ್ಲ, ಇನ್ನೂ ಯಾಕೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ? ಈ ಲೆವೆಲ್ಗೆ ಇಷ್ಟು ಐಟಮ್ಸ್ ಕೊಟ್ರೆ 150 ರೂಪಾಯಿಗೆ. ಆಕ್ಚುಲಿ ಕೆಲವು ಕಡೆ ಒಂದು ಬಿರಿಯಾನಿನೇ 150 160 ರೂಪಾಯಿ ಇರುತ್ತೆ ಚಿಕನ್ ಬಿರಿಯಾನಿ. ಆದ್ರೆ 150 ರೂಪಾಯಿಗೆ ಎಷ್ಟು ಐಟಮ್ಸ್ ಬರ್ತಾ ಇದೆ. ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬನ್ನಿ.
ಈ ಆಫರ್ಗಳನ್ನ ಯಾವ ಕಾರಣಕ್ಕೆ ಮಾಡಿದ್ದೀರಾ ಸರ್?
ಸರ್, ಇಲ್ಲೆಲ್ಲ ಸ್ಟೂಡೆಂಟ್ಗಳೇ ಇದ್ದಾರೆ.
ಇದು ಯಾವ ಏರಿಯಾ ಸರ್ ಇದು? ಪ್ಲೇಸ್ ಯಾವ್ದು ಬರುತ್ತೆ ಇದು?
ಸರ್, Vijayanagar ಬರುತ್ತೆ.
ಪ್ಲೇಸ್ ಎಲ್ಲಿ ಬರುತ್ತೆ ಇದು? Vijayanagar
ಮಾರುತಿ ಮಂದಿರ ಡೌನು, ಸ್ಟ್ಯಾಂಡರ್ಡ್ ಸ್ಕೂಲ್ ಹತ್ರ.
ಅದ್ರ ಪಕ್ಕ ಬರುತ್ತೆ.
ಹೌದು ಸರ್.
ಓ, ಅಂದ್ರೆ ಇಲ್ಲಿ ಮಾರುತಿ ಮಂದಿರ ಡೌನ್ ಅಂತಂದ್ರೆ ಇಲ್ಲಿ ತುಂಬಾ UPSC IAS ಓದುವಂತ ಸ್ಟೂಡೆಂಟ್ಗಳು ಜಾಸ್ತಿ ಇದ್ದಾರೆ.
ಹೌದು, ಇದ್ದಾರೆ ಸರ್. ಅದರಿಂದ ಅವ್ರಿಗೆ ಆಫರ್ ಇಟ್ಟಿದ್ದೀನಿ.
ಆಫರ್ ಇಟ್ಟಿದ್ದೀರಾ. ಅವ್ರಿಗೆ ಯಾಕೆ ಈ ತರ ಆಫರ್ ಇಡ್ಬೇಕಂತ ಅನ್ಕೊಂಡ್ರಿ?
ಸರ್, ನಾನು ಸುತ್ತಮುತ್ತ PGಗಳೇ ಇರೋದ್ರಿಂದ ನಾನು ಸ್ಟೂಡೆಂಟ್ ಆಗೇ ಇದ್ದೆ.
ಹಾಂ,
ನಾನು ಸೆಕೆಂಡ್ ಇಯರ್
ಓದ್ ಬಂದಿದ್ದೀರಾ.
ಓದ್ ಬಂದಿದ್ದೀನಿ.
ಹಾಂ ಹ್ಞೂ
ಅದರಿಂದ ಒಂದು ಆಫರ್ ಕೊಡಬೇಕಲ್ಲ ಸ್ಟೂಡೆಂಟ್ಗೆ ಅಂದ್ಬಿಟ್ಟು ಕಾಂಬೋ ಆಫರು, ಅನ್ಲಿಮಿಟೆಡ್ ಊಟ ಇರುತ್ತೆ.
ಹಾಂ ಹಾಂ.
ಏನಾರ ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ರೈಸ್ ಕೇಳಿ ಹಾಕಿಸ್ಕೋಬೋದು ಸರ್.
ಸರ್, ತಮ್ಮ ಹೆಸರು?
ಉದಯ್ ಅಂತ.
ಉದಯ್.
ಹಾಂ, ನಮ್ಮದು ಬಳ್ಳಾರಿ ಹತ್ರ ಕಂಪ್ಲಿ.
ತಾವು ಯಾವ ಊರವ್ರು ಸರ್? ಓ, ಬಳ್ಳಾರಿ ಅವರಾ?
ಹಾಂ,
ಇಲ್ಲಿ ಏನು ಮಾಡ್ತಾ ಇದ್ದೀರಾ Vijayanagar ದಲ್ಲಿ?
ಇಲ್ಲಿ UPSC coaching ತಗೋತಾ ಇದ್ದೀನಿ.
ಓ, UPSC training ತಗೋತಾ ಇದ್ದೀರಾ. ಎಲ್ಲಿ PGಲಿ ಇದ್ದೀರಾ, ರೂಮ್ ಮಾಡಿದ್ದೀರಾ?
ಇಲ್ಲ, PGಲಿ ಇದ್ದೀನಿ ಸರ್.
ಅದಕ್ಕೋಸ್ಕರ PGಲಿ ಇದ್ದೀರಾ.
ಹಾಂ,
ಇಲ್ಲಿ ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ ಇಲ್ಲಿ?
ಈಗ ತಿಳಿದಾಗೆಲ್ಲ ಬರುತ್ತೆ ಸರ್. ಇಲ್ಲೇ PG ಇಲ್ಲೇ ಹತ್ರ ಇದೆ.
ಹಾಂ,
ನಮಗೆ ತಿನ್ಬೇಕು ಅನ್ಸಾಗೆಲ್ಲ ಬರ್ತಾರೆ.
PG ಊಟ ಸ್ವಲ್ಪ ಬೇಜಾರಾದಾಗೆಲ್ಲ ಇಲ್ಲಿ ಬರ್ತೀರಿ.
ಹಾಂ, ಬೇಜಾರಾದಾಗೆಲ್ಲ ಬರ್ತಾರೆ.
ನಿಮ್ಗೆ ತುಂಬ ಇಷ್ಟವಾದ ಯಾವ್ದು ಇಲ್ಲಿ?
ಎಗ್ ರೈಸ್ ಮತ್ತು ಕುಷ್ಕ.
ಎಗ್ ರೈಸು, ಕುಸ್ಕ.
ಹಾಂ
ಉತ್ತರ ಕರ್ನಾಟಕ ಸೈಡ್ ಫೇಮಸ್ ಅಂದರೆ ಎಗ್ ರೈಸ್, ಅದಕ್ಕೆ ಬರ್ತೀರಾ.
ಹಾಂ, ಎಗ್ ರೈಸ್.
ಚೆನ್ನಾಗಿರುತ್ತಾ?
ಹಾಂ, ಚೆನ್ನಾಗಿರುತ್ತೆ ಸರ್.
ಇನ್ನೂ ಸ್ವಲ್ಪ ಹತ್ರಕ್ಕೆ ಇಟ್ಕೊಳ್ಳಿ.
ಚೆನ್ನಾಗಿರುತ್ತೆ ಸರ್.
ಎಗ್ ರೈಸ್ ಚೆನ್ನಾಗಿರುತ್ತೆ.
ಹಾಂ, ಎಗ್ ರೈಸ್ ಚೆನ್ನಾಗಿರುತ್ತೆ.
ಎಗ್ ರೈಸ್ ಬಿಟ್ಟರೆ ಏನೇನು ಟೇಸ್ಟ್ ಮಾಡಿದ್ದೀರಿ ಇಲ್ಲಿ?
ಎಗ್ ರೈಸು, ಕುಷ್ಕ ಅಷ್ಟೇ, ಎರಡೇ ಎರಡು.
ಅವೆರಡೇ. Okay, thank you. Rate ಪರವಾಗಿಲ್ವಾ ನಿಮಗೆ?
ಹಾಂ, ಪರವಾಗಿಲ್ಲ. 50 egg rice.
50 ರೂಪಾಯಿ ಎಗ್ ರೈಸ್ ಕೊಡ್ತಿದ್ದಾರೆ.
ಹಾಂ, 50.
ಬೇರೆ ಕಡೆ 60 70 ಇದೆ.
ಹಾಂ, ಇದೆ ಅದಕ್ಕೆ. ಹಾಂ,
ಸ್ಟೂಡೆಂಟ್ಗೆ ಅಂತಲೇ ಕಡಿಮೆ ರೇಟ್ ಕೊಡ್ತಾ ಇದ್ದಾರೆ, ಅದಕ್ಕೆ ಇಲ್ಲೇ ಬರ್ತೀರಾ.
ಕಡಿಮೆ ರೇಟ್ ಇದೆ. ಹಾಂ, ಅದಕ್ಕೆಲ್ಲೇ ಬರ್ತೀವಿ ಸರ್.
ಓಕೆ ಸರ್, ಈ ಸ್ಟೂಡೆಂಟ್ಗೆ ಅಂತಲೇ ಯಾಕೆ ಆಫರ್ಗಳು ಮಾಡಿದ್ದೀರಾ ಸರ್?
ಸರ್, ಸ್ಟೂಡೆಂಟ್ ಅಂದರೆ ಹೊರ್ಗಡೆಯಿಂದ ಬಂದಿರ್ತಾರೆ, PG ಎಲ್ಲ ಇರುತ್ತೆ, ಸ್ಟಡಿ ಸೆಂಟರ್ ಇದೆ ಇಲ್ಲೇನೆ.
ಹಾಂ ಹಾಂ ಹಾಂ. ಓ ಕರೆಕ್ಟ್, IAS UPSC ಓದ್ತಿರೋ ಸ್ಟೂಡೆಂಟ್ಗಳಿದ್ದಾರೆ.
ಹೌದು ಸರ್, ಇದ್ದಾರೆ.
ಹ್ಞೂ, ಅವರೆಲ್ಲರೂ ಕೂಡ ಇಲ್ಲಿ PGಲಿ ಊಟ ಮಾಡ್ತಾರೆ ಅಂತ ಹೇಳಿ ಮಾಡಿದ್ದೀರಾ?
PGಲಿ ಅಂದರೆ ಒಂದೊಂದು ಟೈಮ್ ಚೆನ್ನಾಗಿರಲ್ಲ, ಅವ್ರಿಗೆ ನಾನ್ ವೆಜ್ ಸೆಟ್ ಆಗಿರಲ್ಲ, ಹೊರ್ಗಡೆ ಹೋದ್ರೆ ಡಬಲ್ ಅಮೌಂಟ್ ಆಗುತ್ತೆ.
ಹಾಂ ಹಾಂ ಹಾಂ
ಜಸ್ಟ್ 150ಗೆ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ.
ಅದರಿಂದ ಅವ್ರಿಗೆ ಅನುಕೂಲ ಆಗ್ಬಿಟ್ಟು ಅವರೇ ನಮಗೆ ಸ್ಟಾರ್ಟಿಂಗ್ ಬಿಸ್ನೆಸ್ ಕೊಟ್ಟಿದ್ದು.
ಈಗಲೂ ಅವರೇ ಬಿಸ್ನೆಸ್ಸು.
ಹೌದು ಸರ್, ಈಗಲೂ ಕಂಟಿನ್ಯೂ ಬಿಸ್ನೆಸ್ ಅವರೇ ಕೊಡ್ತಾರೆ ಸರ್ ನಮಗೆಲ್ಲ.
ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್, ಮಾರ್ಕೆಟಿಂಗ್ ರಿಸರ್ಚಲ್ಲಿ QC ಆಗಿ ಮಾಡ್ತಾಯಿದ್ದೀನಿ.
ಮಾರ್ಕೆಟಿಂಗ್ ಇದರಲ್ಲಿ QC ಕೆಲಸ ಮಾಡ್ತೀವಿ.
ಹಾಂ, ಅದು ಮಾಡೋದು.
ನೀವು ಫ್ರೆಂಡ್ಸಾ ಮೂರು ಜನ?
ಹಾಂ, ನಾವೆಲ್ಲ ಫ್ರೆಂಡ್ಸೇ.
ನೀವು ಎಷ್ಟು ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಾ ಸರ್?
ನಾವು ನಾವು ಲೈಕ್ ಹತ್ತತ್ರ ಒಂದು 6 ಮಂತ್ಸಿಂದನೂ ಬರ್ತಾ ಬರ್ತಾ Egg rice sir, egg rice ಇಷ್ಟ.
6 ಮಂತ್. ತುಂಬ ಇಷ್ಟವಾದದ್ದು ನಿಮ್ಗೆ ಇಲ್ಲಿ? Egg rice, ಬಿರಿಯಾನಿ?
Egg rice ಇಷ್ಟ ಸರ್. ಹಾಂ, ಬಿರಿಯಾನಿ ಟ್ರೈ ಮಾಡಿದ್ದೀನಿ ಫಸ್ಟ್. ನನಗೆ ನನಗೆ ಎಗ್ ರೈಸ್ ಇಷ್ಟ.
ಬಟ್ ಎಗ್ ರೈಸೇ ಇಷ್ಟ ನಿಮಗೆ? ಯಾಕೆ ಸರ್ ಅಷ್ಟೊಂದು ಇಷ್ಟ? ಬೇರೆ ಕಡೆ ಎಲ್ಲ ಬಿರಿಯಾನಿ ಚೆನ್ನಾಗಿರುತ್ತೆ.
ಕ್ವಾಂಟಿಟಿನೂ ಚೆನ್ನಾಗಿದೆ ಮತ್ತು ಸ್ಪೈಸಿ ಆಗಿದೆ.
ಹಾಂ, ಅದು ಸ್ಪೈಸಿ ಆಗಿದೆ.
ಹಾಂ, ಮತ್ತು ನಮಗೆ ಯಾವ ಥರ ಬೇಕೋ ಅವ್ರು ಆ ಥರನೇ ಮಾಡಿಕೊಡ್ತಾ ಇದ್ದಾರೆ.
ಹಾಂ, ಅದು ಇಂಪಾರ್ಟೆಂಟ್.
ಅದಕ್ಕೋಸ್ಕರ ನಮಗೆ ಎಗ್ ರೈಸೇ ಪ್ರಿಫರ್ ಮಾಡ್ತಾಯಿದ್ದೀನಿ ಸರ್.
ಪ್ರಿಪೇರ್ ಮಾಡ್ತೀರಾ?
ಹೌದು.
ಹಾಂ, ನಿಮ್ಮಿಬ್ಬರು ಸ್ನೇಹಿತರು ತೊಗೊಂಡಿದ್ರೆ, ಒಬ್ಬರು ಬಿರಿಯಾನಿ ತೊಗೊಂಡಿದ್ದಾರೆ.
ಹಾಂ, ಒಬ್ಬರು ಬಿರಿಯಾನಿ ತಗೊಂಡ್ರೆ ಒಬ್ಬರು.
ಮೂರು ಜನ ಒಂದೇ ಕಡೆ ಕೆಲಸ ಮಾಡ್ತೀರಾ?
ಹಾಂ, ಹೌದು.
ಚೆನ್ನಾಗಿದೆ ಅಂತೀರಾ?
ಹಾಂ, ತುಂಬ ಚೆನ್ನಾಗಿದೆ ಎಗ್ ರೈಸ್ ಟ್ರೈ.
ರೇಟ್ ಏನೋ ಜಾಸ್ತಿ ಇದೆಯಾ?
ಇಲ್ಲ, ರೇಟೆಲ್ಲ ವರ್ತಿದೆ ಮಾಮೂಲಿ.
ಬರ್ತಿದೆ.
ಹಾಂ, ವರ್ತಿದೆ.
ಕ್ವಾಂಟಿಟಿ ಏನು ಜಾಸ್ತಿ ಇದೆ ಅಂದಾಗ ರೇಟೇನು ಪ್ಲಸ್ ಆಗಲ್ಲ.
ರೇಟಿಗೆ ತಕ್ಕನಾಗೆ ಕ್ವಾಂಟಿಟಿ ಕೊಡ್ತಾ ಕೊಡ್ತಾ ಇದ್ದಾರೆ.
ಕೊಡ್ತಿದ್ದಾರೆ. ಹ್ಞೂ ಹ್ಞೂ
ಚೆನ್ನಾಗಿದೆ, ಬಂದು ತಿನ್ಬೋದು.
ಓಕೆ okay okay sir, thank you.
Sir, ನನ್ನ ಹೆಸರು ಸ್ವರಾಜ್ ಅಂತ. ಹಾಂ ಸರ್.
Swaraj, ಓ ಸ್ವರಾಜ್ ಇಂಡಿಯಾದವ್ರು ನೀವು. ಯಾವ ಊರವ್ರು ಸರ್ ನೀವು?
ನಮ್ಮದು ಪ್ರಾಪರ್ ಬಂದು ಕಕಮರಿ ಸರ್, 10ನೇ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು.
ಹಾಂ ಹಾಂ ಸರ್, ಇಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಟೊಯೋಟಾ ಕಿರ್ಲೋಸ್ಕರ್ ಮೋಟರ್ಸಲ್ಲಿ ಎಂಪ್ಲಾಯ್ ಇದ್ದೀನಿ ಸರ್.
ಎಂಪ್ಲಾಯ್ ಇದ್ದೀರಾ?
ಹಾಂ.
ಇಲ್ಲಿ ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ ಸರ್?
ಇಲ್ಲಿ ಸುಮಾರು ಒಂದು 2 ತಿಂಗಳಿಂದ ಬರ್ತಾ ಇದ್ದೀನಿ ಸರ್.
ಏನು ಇಷ್ಟವಾದದ್ದು ಇಲ್ಲಿ?
ಇಲ್ಲಿ ಕುಷ್ಕ, ಕಬಾಬು, ಬಿರಿಯಾನಿ, ಎಗ್ ರೈಸು, ನೂಡಲ್ಸು ಎಲ್ಲ ಟೇಸ್ಟ್ ಮಾಡಿದ್ದೀನಿ ಸರ್.
ಎಲ್ಲ ಟೇಸ್ಟ್ ಮಾಡಿದ್ದೀರಾ? Wow, super. ಯಾಕೆ ಇಲ್ಲೇ ಬರ್ತೀರಾ? ಬೇರೆ ಎಷ್ಟೊಂದು ಹೋಟ್ಲ್ಗಳಿದೆಯಲ್ಲ.
ಇಲ್ಲಿ Vijayanagar ದಲ್ಲಿ ವೆಜ್ಜು ನಾನ್ ವೆಜ್ಜು ಸಿಕ್ಕಾಪಟ್ಟೆ ಹೋಟ್ಲ್ ಇದಾವೆ ಸರ್. ನಾನ್ ವೆಜ್ಜಲ್ಲಿ ಬಂದರೆ ಇದೇ ಫಸ್ಟ್ ಕ್ಲಾಸ್ ನಮ್ಗೆ ಅನಿಸಿದ್ದು, ಅದಕ್ಕೆ ಇಲ್ಲೇ ಬರ್ತೀನಿ ಸರ್.
ಓ, ಇದೇ ನಿಮ್ಗೆ ಇಷ್ಟವಾದದ್ದು, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ?
ಹಾಂ ಸರ್. ಹಾಂ ಸರ್.
ಕ್ವಾಲಿಟಿ, ಕ್ವಾಂಟಿಟಿ, ರೇಟ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್, ಸೂಪರಾಗಿದೆ.
ಸೂಪರ್ ಆಗಿದೆ, ಅದಕ್ಕೋಸ್ಕರನೇ ಇಲ್ಲೇ ಬರ್ತಾ ಇದ್ದೀರಾ.
ಹಾಂ ಸರ್. ಹಾಂ ಸರ್.
ಓಕೆ, ಇವತ್ತೇನು ತಗೊಂಡಿದ್ದೀರಾ ಸರ್?
ಇವತ್ತು ಬಿರಿಯಾನಿ ತೊಗೊಂಡಿದ್ದೀನಿ ಸರ್.
ಬಿರಿಯಾನಿ ಸೂಪರ್, ಚೆನ್ನಾಗಿದೆ ಟೇಸ್ಟು.
ಚೆನ್ನಾಗಿದೆ ಸರ್, ಸೂಪರಾಗಿದೆ.
ಓಕೆ
ಸರ್, ಪ್ರತಿದಿನ ನಾನೇ ತಯಾರು ಮಾಡೋದು ಅಡುಗೆನ.
ಎಲ್ಲ chicken, kebab, rice
Chicken, egg rice, chicken rice, liver rice ಎಲ್ಲ ನಾನೇ ಮಾಡೋದು ಸರ್.
ಎಲ್ಲ ಐಟಮ್ ನೀವೇ ಮಾಡೋದು?
ಯಾಕೆಂದರೆ ಕಸ್ಟಮರು ಕಂಪ್ಲೇಂಟ್ ಮಾಡ್ತಾರೆ ಒಬ್ಬೊಬ್ಬರು, ಚೆನ್ನಾಗಿಲ್ಲ ಅಂದ್ಬಿಟ್ಟು ಇವತ್ತು ಬಂದವ್ರು ಬರಲ್ಲ.
ಹ್ಞೂ
ಅದಕ್ಕೆ ನನ್ನ ಕೆಲಸ ಎಷ್ಟೇ ಬ್ಯುಸಿ ಆದರೂ ಕಸ್ಟಮರ್ಗೆ ನಗ್ನಗ್ತಾ ಆರ್ಡ್ರ್ ಮಾಡ್ಕೊಂಡು ರುಚಿ ತಕ್ಕನಂತೆ ಕೊಡಬೇಕು ಅಂತ ಕೊಡ್ತಾಯಿದ್ದೀನಿ ಸರ್.
ಹ್ಞೂ ಕೊಡಬೇಕು ಅಂತ ಕೊಡ್ತೀರಾ. ನಿಮ್ಮ ಇಲ್ಲಿ ಕೆಲಸ ಮಾಡೋರ್ನ ಯಾರು ನಂಬಲ್ಲ, ನೀವೇ ಪ್ರತಿನಿತ್ಯ.
ಇಲ್ಲ ಸರ್, ನಾನೇ ಮಾಡೋದು ಸರ್. ನಿಂತ್ಕೊಂಡೆ ನಾನೇ ಮಾಡಬೇಕು. ಹುಡುಗರು ಏನಂದರೆ ಹೆಚ್ಚು ಕಮ್ಮಿ ಮಾಡಿದಾಗ ಕಸ್ಟಮರ್ ಬರಲ್ಲ ಅಲ್ಲ, ಅದಕ್ಕೋಸ್ಕರ ನಾನೇ ನಿಂತ್ಕೊಂಡು ನನ್ನ ಕೈಯಾರ ರುಚಿ ಮಾಡ್ತೀನಿ ಸರ್.
ಹೌದು, ಇವತ್ತು ಬಂದ ನಾಳೆ ಬರಲ್ಲ. ಹ್ಞೂ ಮಾಡ್ತೀರಾ. ಯಾಕೆಂದರೆ ಇಲ್ಲಿ ಸ್ಟೂಡೆಂಟ್ಗಳು ಬರೋರು, ಅವ್ರಿಗೆ ತುಂಬ ಇಂಪಾರ್ಟೆಂಟು ಟೇಸ್ಟನೇ ಅವ್ರಿಗೆ.
ಹೌದು ಸರ್, ಟೇಸ್ಟು ಕ್ವಾಂಟಿಟಿ ಎಲ್ಲ ಆಗ ಹೆಂಗೆ ಕೊಡ್ತಿದ್ದೋ ಗಾಡೀಲಿ ಅದೇ ಥರ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಸರ್ ನಾನು.
ಹ್ಞೂ ಕೊಡ್ತಾ ಇದ್ದೀರಾ, ಅದಕ್ಕೋಸ್ಕರ ನೀವೇ ಮಾಡಿ.
ಅದಕ್ಕೋಸ್ಕರ ರೆಗ್ಯುಲರ್ ಸ್ಟೂಡೆಂಟು ಬಂದು ಹೋಗ್ತಾರೆ, ಊಟ ಮಾಡ್ಕೊಂಡು ಕಂಟಿನ್ಯೂ ಇದ್ದಾರೆ ಸರ್. ಗಾಡೀಲಿ ಹೆಂಗೆ ಸಪೋರ್ಟ್ ಕೊಟ್ಟರು ಈಗಲೂ ಅದೇ ರೀತಿ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ನಮಗೆ.